ಇದು ಹೂವಿನ ಲೋಕವೇ,
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಪ್ರೇಮಿಗಳೇ. ಯಾರ ನೀನು ದೊಡ್ಡ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ ಅಂದಳಿವಾ ಲಾಲ. ಸಾಕ್ ಸಾಕಾಗೋಗೈತ್ರಿ ನನಗ, ಸಾಕ್ ಸಾಕಾಗೋಗೈತಿ. ಅಲ್ಲಿ ಮನ್ಯಾಗ ನೋಡಿದ್ರ ಹೆಣ್ಮಕ್ಳ ಪಾಳೆ ಹೆಚ್ಚಿ ತುತ್ತು ತುದುಗಾಲ ಮ್ಯಾಗ ನಿಂತಾರ. ನನ್ನ ಮೊದಲು ಕುಟ್ಟು ಮಾವ, ನನ್ನ ಮೊದಲು ಕುಟ್ಟು ಅಂತ ಇವನ್ನೆಲ್ಲ ಕುಟ್ಟಿ ಸುಧಾರಿಸಾಗ ನನ್ನ ಮೈಯಾಗ ನೆಲಬ ಸಣ್ಣ ಆಗ್ಯಾವ್ರಿ. ಅಲ್ರಿ, ಒಬ್ರ ಇಬ್ರ ಯಾರಿಗಂತ ಕುಟ್ ಕಳ್ಸ್ಬೇಕು ಕಾರಣ ಅಂತೀನಿ.
ಬರ್ತಾ ಇಲ್ಲ, ಬರ್ತಾ ಇಲ್ಲ. ನಾಲ್ಕು ಮಂದಿ ಬರ್ರಿ, ಟೆಸ್ಟ್ ಮಾಡಿ ಹೇಳ್ರಿ, ಹೆಂಗತಿ ಬಲ್ಚ ಬಲ್ಚ ಚ ಚ ಚ ಲವರ್ಸು ಬರ್ರಿ, ಸಿಂಗಲ್ಸು ಬರ್ರಿ, ಇಲ್ಲಿ ಬಂದು ನೋಡ್ರಿ ನೋಡ್ರಿ. ಫೇಮಸ್ ನಡೀರಿ, ಟೆನ್ಷನ್ ಬಿಡ್ರಿ, ಕುಡೀರಿ ಬೆಲ್ಲಚ ಬೆಲ್ಲಚ ಚ ಚ ಚ ಕಸ್ಟಮರ್ ಬಾಯಲ್ಲಿದ್ದೆ ಎಲ್ಲರೂ ಕೊಟ್ಟ ಕೊಟ್ಟು ಹೋಗ್ರಿ.
ವಾಟಿಕ ಶಾಂಪೂ ಹಚ್ಚಿ ತೊಳತನಗಿನ ಚಂದನರ ತವ ಕೂದಲ. ನಾ ಬರತೀನಂತ ತಿರದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪಣ್ಣ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳತನ ಏನ ಚಂದನರ ತವ ಕೂದಲ. ನೀ ಯಬ್ಬಸ.
ಏನಪ್ಪ ಏನಪ್ಪ ಪ್ಯಾಷನ್ ಕಾಲ ನಿಮ್ಸ್ಕಂದು ಈಕಿನ ಸ್ಟೈಲ, ಏನಪ್ಪ ಪ್ಯಾಷನ್ ಕಾಲ ನಿಮ್ಸ್ಕಂದು ಈಕಿನ ಸ್ಟೈಲ, ಎಂತಾದೋ ಬಾದಾಮಿ ಲೈಲ ಗಂಡು ಹೆಣ್ಣೆಂಬುದ ಕೂನ ಸಿಗಲಿಲ್ಲ, ಎಂತಾದೋ ಬಾದಾಮಿ ಲೈಲ ಗಂಡು ಹೆಣ್ಣೆಂಬುದ ಕೂನ ಸಿಗಲಿಲ್ಲ.
ಆ
ಬಂದೈತಿ ಮನಕಲ ತಳಗ ಮಳಹುದ್ದ ಮಂಡನ ಮೇಲೆ, ಬಂದೈತಿ ಮನಕಲ ತಳಗ ಮಳಹುದ್ದ ಮಂಡನ ಮೇಲೆ, ಕಾಣ್ತೈತಿ ಕೆಂಪನ ತೋಡಿ, ಹುಚ್ಚ ಐತಿ ನೋಡಿ. ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಎಂತಾದೋ ಬಾದಾಮಿ ಲೈಲ ಗಂಗು.
ಮಾಮ ನಾ ಎಬಸ್ಲೆ? ಹೊಸದ ಎಬಸೋನು, ಹಳೇದು ಬೇಡ, ಹೊಸದ ಎಬಸೋನು.
ಎಂತ ಹೊಸದರ ಹಾಡಿ ಹಳೆದರ ಹಾಡಿ
ಎಬಸಾಕ ಬಂದಿನ ತಡಿ ಓ ಮರ್ರಯ್ಯ, ಎಬಸಾಕ 2 ತಿಂಗಳು ಬುಕ್ ಮಾಡ್ಯಾರ ಅವ್ರು. ನಾನು ಎಬಸ್ತೇನೆ ಕೇಳ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಆಗಲಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಆಗಲಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ
ಎಬಸ್ಲ್ಯಾ?
ಯಾರೀ ಗಾನಕ್ಕೆ ಹೋಗಿಲಿ?
ನಾನಯ್ಯಪ್ಪ ಗಾನಕ್ ಹೋಗಿಲ್ಲ. ನೀ
ಇಲ್ಲ ಹೌದಾ? ಹೆಣ್ಮಗ
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೆ?
ಏನ್ ನುಣ್ಣಗೆ ಚಾಲ್ತಿಯಾಗಿಲ್ಲ ಗೊತ್ತಾಗತಿ.
ನಾನು ಹೆಂಗ್ ಸದೀನಿ?
ಒಂದು ಒಂದು ಹೇ ಹುಡುಗಿ, हाय मेरी लैला, क्या तेरी साटा ट्रैक्टर का मन का बाटा, तेरे जुल्फों को देखकर हमको म्युनिसिपैलिटी जादू कह रहे।
ಆ ಆಹಾ ಆ ಏ
हाय हाय मेरी लैल की जिगर, तेरे दिल का करंट से मेरे दिल का बल्ब जल रहा है, मगर तू दूसरों को लाइन दिया, मेरा दिल उड़ जाता है। हे हे तररररा, हे हे रररररा, ಹೇ ಹೇ ತರ ತರ. ಮನಕ ಮನಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ, ಕಣಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ, ಬುದ್ಧಿ ಕಟ್ಟಿಲೋ ಇದಕ್ಕೋ ಯಪ್ಪ, ಬಿಡ್ತನೆ ಬೀಳ್ತಾಳ ಬದಕ, ಇದು ಮನಸೈತಿ ಐನಾಗ
ಬುದ್ಧಿ ಕಟ್ಟಿಲ್ಲ ಇದಕ್ಕೋ ನನಗ ಕೊಡತನ ತಾಳ ಪದಕ, ನನ್ನೈತಿ ನೋಡ ನನ್ನ ಮ್ಯಾಲ ನಡಿ ಎಲ್ಲರ ನನಗ, ಕಣ್ಣೈತಿ ನೋಡ ನನ್ನ ಮ್ಯಾಲ ಅಡಿ ಎಲ್ಲರ ನನಗ.
ಏನು ನನಗ, ಏ ಮನಸೈತಿ ನನ್ನ ಮ್ಯಾಗ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ, ಗಾಡಿ ಪಡ್ಡ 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 ಪಡ್ಡ, ಗಾಡಿ ಪಡ್ಡ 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 ಪಡ ಪಡ. ಕಾಲೇಜ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಕೈತಿ ದಾಟ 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 ದಾಟ, ಮನದಾಗ ಆಕೈತಿ ದಾಟ ದಾಟ ದಾಟ. ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ.
ಹೊಸ ಟ್ರೆಂಡ್ ಏನಿಲ್ಲ, ಹಳೇದೈತಿ ಹೇಳ್ತೀನಿ ಕೇಳ.
ಹೇಳ
ಹತ್ತ ಬಾರ ಹೀರೋ ಹೊಂಡ ನಿನಗೆ ತೋರಿಸ್ತೀನಿ ಇಂಗ್ಲೆಂಡ, ನೀ ಅದಿಯ ಬಾರಿ ಮಂಡ ನಾನಂತೂ ಜಗದ ಮಂದ, ನೀ ಅದಿಯ ಬಾರಿ ಮಂದ ನಾನಂತೂ ಜಗದ ಮಂದ.
ವಲ್ಲಪ್ಪ. ಅತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬರಗಾಗಿ ನಿಂತೇನಿ ಮನಸ್ಸಿಗೆ ಆತೋ ತ್ರಾಸ. ಕನಸಾಗ ಕಡಿ ಮಾಡಿದೆಲ್ಲ ನೋಡಿ ಬಿರಿದಿ ಮಂದಾಸ. ಓ ಓ ಓ ಆ ಆ ಆ. ಮಾಮ, ಯಾರ್ದಾರ ಯಾಕ ಕುಟ್ಟೋಲ್ಲಕ? ಮೊದಲ್ ನಂದು ಕುಟ್ಟಿ ಕಳಸ, ಕುಟ್ಟಿಸ್ಕೊಳಕ ಬದಾಮಿಂದ ಇಲ್ಲಿ ಊರಿಗೆ ಬಂದಿನಿ. ನೀವೇನು ತಿಳಿದ್ರು ಯಪ್ಪ, ಖಾರ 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 ಕುಟ್ಟಿಸ್ಕೊಳಕ್ ಬಂದಿನಿ.
ಅಲ್ಲೇ ರುಕ್ಕು,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಾನು ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತೀನಿ ಅಂತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕ?
ಯಾಕ ಕುಟ್ಟ ಆಸಾಮಿ ಗಟ್ಟಳು ಸಿಕ್ಕಾನಂತ ಹೇಳಿ ಕುಟ್ಟಸನಕ್ಕೆ ರೆಡಿಯಾಗಿ ಬಂದು ನಿಂತಿಯಲ್ಲ.
ಹಾ,
ಈಗ ಮುಂದೆ ಬಂದವ್ರು ಬಿಟ್ಟು ನೀ ಹಿಂದೆ ಬಂದಕ್ಕಿನ್ನ ಕುಟ್ಟು ಕಳಿಸಿದ್ರ ಮುಂದೆ ಬಂದವ್ರು ಸುಮ್ಮನೆ ಬಿಟ್ಟಾರಲ್ಲೇ ರುಕ್ಕು, ನನ್ನ ಬಿಟ್ಟಾರ
ಯಾಕ? ಅವ್ರ ಏನು ಮಾಡ್ತಾರ? ಇಲ್ಲಿ ನೋಡ್ರಿ, ಕುಟ್ಟಿಸ್ಕೊಳಕಿ ನಾನು, ಕುಟ್ಟಾವ ಅವ. ನಡಬರಕ್ ನಿಮ್ದು ಏನಾರ ಅಬ್ಜೆಕ್ಷನ್?
ನೋಡ್ರುಕ್ಕು.
ತಡಿ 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 ತಡಿ, ಯಾಕೆ ಎಲ್ಲರೂ ಸ್ವಿಚ್ ಆಫ್ ಆಗಿರ? ನಿಸೇಸ್ತ ಮಟನ್ ಬಡದು ಏನ್ ಆವಾಜ ಇಲ್ಲ? ಸ್ವಿಚ್ ಆಫ್ ಮಜ್ನೂರ್ ಹುಡುಗರು ಸ್ವಿಚ್ ಆಫ್, ಸ್ವಿಚ್ ಆಫ್ ಆಗ್ಯಾರ ಇಬ್ಬರು, ಸ್ವಿಚ್ ಆಫ್ ಆಗ್ಯಾರ, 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 ಸ್ವಿಚ್ ಆಫ್ ಆಗ್ಯಾರ ಇಬ್ಬರು, ಸ್ವಿಚ್ ಆಫ್ ಆಗ್ಯಾರ. ಈಗ ಕುಟ್ಟಾವ್ ನೀನು, ಕುಟ್ಟಿಸ್ಕೊಳಕಿ ನಾನು. ನಡಬರಕ್ ಅವ್ರದ್ದೇನೋ ಅವ್ರ ಏನಾರ ಜಾಸ್ತಿ ಕೇಳಕತ್ರ ನೀ ಹಿಂಗೆ ಹೇಳ್ಬೇಕು, ನೋಡ್ರಿ ಈಕಿ ನನ್ನ ಸ್ವಾದರ ಸೊಸಿ, ಮೇಲಾಗಿ ಕಾಯಂ ಗಿರಾಕಿ ಅಂದ್ರ ಸುಮ್ಮನೆ ಹಾಕಾರ.
ಅಯ್ಯೋ ನನ್ನ ಕಾಯಂ ಗಿರಾಕಿಯ ಅಲ್ಲ, ಹಿಂಗೆ ಹೇಳಿ ಹೇಳಿ 3 ವರ್ಷದಿಂದ ಕುಟ್ಟಿಸ್ಕೊಂಡು ಹೊಂಟಿ ನೋಡು. ನೋಡ್ರಕ್ಕು, ಹಿಂದಿಂದು ಮುಂದಿಂದು ಚುಕ್ತಾ ಮಾಡಿದ್ರೆ ನಾ ಮುಂದಿಂದ ಕುಟ್ ಕಳ್ಸಾವ, ಇಲ್ಲಂದ್ರ ನನ್ನ ಸನ್ಯಾಕ ಬರಕ್ ಹೋಗ್ಬೇಡಪ್ಪ ಮಾರ್ಯನ ಕಾರಣ.
ಏನು ರೊಕ್ಕನ ಯಾಕ್ಲೆ ಅವಸರದಾಗ ಹುಟ್ಟೇನ? ಬರೀ ರೊಕ್ಕ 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 ಅಂತ ಸಾಯ್ತಿಲ್ಲ. ಏನ್ ನಾ ಸಾಯಿ ಹೊತ್ನಾಗ ರೊಕ್ಕ ತಗೊಂಡ ಸಾಯ್ತೇನ? ಎಲ್ಲ ಇಲ್ಲೇ ಬಿಟ್ಟು ಹೋಗೋದಿಲ್ಲ. ನೋಡಿ, ಈ ಸತಿ ಹಿಂದಿಂದು ಮುಂದಿಂದು ಎಲ್ಲ ಕೂಡಿ ಚುಕ್ತ ಮಾಡ್ತೀನಿ.
ದೊಡ್ಡ ಹವಾ ಆತ್ ಬಿಡು. ಹೌದು ಜಿಲೇಬಿ.
ಮೊದಲು ಕುಟ್ಟಿ ಕಳಸ ಕಾರಣ.
ನೋಡಕ್ಕು, ನಾನು ಉದ್ರಿ ಕುಟ್ಟಂಗಿಲ್ಲ.
ಯಾಕ?
ನಿನಗೆ ಅರ್ಜೆಂಟ್ ಕಾರ್ಪುಡಿನ ಬೇಕಂದ್ರೆ ನಿಮ್ಮ ಒಳ್ಳಗ ನೀ ಯಾಕೆ ಕುಟ್ಕೋಬಾರ್ದು ಅಂತೀನಿ.
ಅಯ್ಯಯ್ಯ ಸೂರ, ನಮ್ಮ ಒಳಗ ಕುಟ್ಟಿಸ್ಕೊಳ್ಳೋದಾಗಿತ್ತ, ನಿನ್ನ ಕಡೆ ಯಾಕೆ ಕುಟ್ಟಿಸ್ಕೊಳಕ್ ಬರ್ತಿದ್ದೆ?
ಅಂದ್ರ ನಿಮ್ಮ ಮನೆಗೆ ಹಾರಿಕೋಲಿಲ್ಲ
3 ವರ್ಷದಿಂದ ನೀನಂತಕ ಬಂದಿನ ಹೋಮರ ಕುಟ್ಟಿಸ್ಕೊಳಕ.
ತೂ ನಿಮ್ಮವ್ರ, ಅಂದ್ರೆ ನಿಮ್ಮ ಮನ್ಯಾಗ ಹಾರಿಕೋಲಿಲ್ಲನು?
ಅಯ್ಯ, ಅರಿಕೋಲಲ್ಲ, ಒಳ್ಳಕಲ್ಲ ಎಲ್ಲೋ ಐತಿ, ಆದ್ರ ಅರಿಕೋಲ್ ಬೇಕಲ್ಲ ಕುಟ್ಟಾಕ, ಅದು ಇಲ್ಲ.
ಓ ನಿನ್ನ ಮಂಜಾಳ ತೂ ನಿಮ್ಮ ಊರ ಯಾಕೆ ಮಾಡ್ಬೇಕು ಬಾಳೆನ ಅಂತೀನಿ ಅಲ್ಲ. ಕುಟ್ಟ ಹಾರಿಕೊಲ್ಲಿಲ್ಲದ
ಅದಕ್ಕ ಎಲ್ಲರ ಕೋತಂಬರಿ ಗಿಡಕ್ಕಾರ ಯಾವ್ದಾರ ಶೇಂಗಾ ಗಿಡ ಕೂರ್ಲಕ್ಕೊಂಡ್ ಸಾಯ್ಬೇಕಂತ ಮಾಡಿನ.
ಯಾಕ ಕೇಳ ಕೇಳ ಎಲ್ಲ ಇಷ್ಟು ದಿನ ಹಾರಿಕೊಲ್ಲಿಲ್ಲದ ಒಳಕಲ್ನಾಗ ಏನು ಇಷ್ಟು ಬಳ್ಳು ಇಟ್ಕೊಂಡು ಕುಂದಿರ್ತಿದ್ರಿ ಅಂತ.
ಹೇಳು. ಏ ಯಾಕ ಬಾಯಿ ಬಂದಾಗ ಮಾತಾಡಕತ್ತೀಯೋ ಮರೆ, ಸುಮ್ಮನಿದ್ರ ನಾ ಹೇಳೋತನ ತಡ್ಕೋತೇನೋ ಒಂದ್ ಸ್ವಲ್ಪ.
ಹೌದ್ಲೆ ಮತ್ತ?
ನಮ್ಮಪ್ಪದಲ್ಲ ಪಿಂಡ್ರಿ ಮಗ ಅವ, ಯವ್ವ ಮಗಳ ನೀನು ಕುಂತು ಕುಟ್ಟುದು ಬ್ಯಾಡ, ಯಾಕಂದ್ರ ನಿಂದು ನಡ ಎಳೆಯದೈತಿ, ನೀ ಏನಾರ ಕುಂತು ಕುಟ್ಟಾಕತ್ತಿ ಅಂದ್ರ ನಡ ಏನ್ ಕಿನಾರ ಮಾಡ್ಕೊಂಡಿ ಅಂತೇಳಿ ಕುಂತು ಕುಟ್ಟುದು ಬ್ಯಾಡ ಅಂತೇಳಿ ನಿಂತು ಕುಟ್ಟುದು ತಗೊಂಬಂದಿದ್ದ.
ಹಾ, ಅದನ್ನೇ ಮಾಡಿದಿ.
ಆದ್ರಕ್ಕೆ ಮಗ್ಲ ಮನಿ ಚಿಕ್ಕನರ ಆಣೆಸಮ್ ಅದಲ್ಲ, ಆಕಿ ಕುಟ್ಟಿಸ್ಕೊಳಕ್ ತಗೊಂಡೋಗಿ ಕಳದ ಕುಂತ ಬಿಟ್ಟ ನೋಡ.
ಹಾ ಲೇ ರುಕ್ಕು, ನಿಮ್ದಿಲ್ಲಿಕ್ರೇನಾತು ಮರಯ, ನಿಮ್ದಿಲ್ಲಿಕ್ರೇನಾತ. ಅಲ್ಲೇ ಕರಿಯೋರು ಮಾಂತೇಶಿದ್ರ ಅಲ್ಲಿ ಇತ್ತಾಗ ಅಶೋಕ್ ಅಂದ್ರ ಅಲ್ಲಿ ಇಸ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕುಟ್ಕೋಬೇಕಾಗಿತ್ತಪ್ಪ.
ಆಗ ಏನ್ ಮನುಷ್ಯ ಅದಿ ನೀನು? ಅದ ಅಶೋಕೊಂದು ಆ ಮಾಂತೇಶಂದು ಒಟ್ಟ ಉದ್ದ ಇಲ್ಲ, ಸಣ್ಣದೈತಿ. ನೋಡ್ ದೋಸ್ತ, ನಮಗ ಕುಟ್ಟಾಕ ಅರ್ರಿಕೋಲು ಭಾಳ ಉದ್ದಿರ್ಬೇಕು. ನಿಮ್ಮ ಅಶೋಕೊಂದು ಮಾಂತೇಶಂದು ಏ ಒಂದೊಂದಕ್ಕೆ ಏನದಾವ, ನಮಗ ಗಾವ್ ಆಗುದಿಲ್ಲ ಅವು.
ಏ ಹುಡುಗಿ, ಒಂದಾಗ ಏನಿದ್ರಾತ ಏನಾತು ಮರೆಯ, ಅದನ್ನ ಇಸ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕುಟ್ಕೋಬೇಕಾಗಿತ್ತು.
ಏನು ಅಡ್ಜಸ್ಟ್ಮೆಂಟ್ ಮಾಡ್ಕೋತಿ ಬಿಡ. ಅವರು ಕುಟ್ಟಿದ್ದು ಖಾರ ಒಟ್ಟ ಸಣ್ಣಗ ಆಗುದಿಲ್ಲ ಮಮ್ಮ, ತಿನ್ನಾಕ ಹೋದ್ರ ಒಟ್ಟ ರುಚಿನ ಹತ್ತಂಗಿಲ್ಲ. ಆದ್ರೂ ಮಾಮ ಮಾಮ
ಯವ್ವಾ, ಎಷ್ಟ್ ಚಂದದೀಯ.
ಮಾಮ
ಹೇಳ್ರುಕು
ನೀ ಸ್ವಲ್ಪ ಬಿರ್ಸಿಗೆ ಬಾ,
ಸ್ಟಾಕ್ ನಿಂತು.
ಸ್ಟ್ರಾಂಗ್ ಅದಿಯಾ?
ಏ
ಶಿಸ್ತಾಗ ಮಟನ್ ಬಡದ್ ಬಂದಿಯೇನು?
ಎಲ್ಲಿಪ್ಪ ಮಟನ್
ಇಲ್ಲಲ್ಲ, ನಮಗಂತೂ ಊಟ ಕೊಟ್ಟಿಲ್ಲ, ನೀನಾರ ಬಡದ್ ಬಂದಿಲ್ಲ ಶಿಸ್ತಾಗ.
ಒಳ್ಳೆ ಅಂದಲ್ಲ,
ಯಾವಾಗ ಕೊಟ್ಟೆ? ಕೊಟ್ಟೆ ಇಲ್ಲ, ಸುಳ್ಳು ಹೇಳ್ಬೇಡ ನೀ.
ಇರ್ಲಿ ಕೊಡ್ತೀನಿ ಕೊಡ್ತೀನಿ.
ಏ ಈಗೇನು ಕೊಡ್ತಿ, ಮುಂಜಾನೆ ಕೊಡಕಂತೇಳ. ಮಾಮ ಮಾಮ
ಹೇಳ ರುಕ್ಕು.
ಓರ ಅಣ್ಣ, ನಿನ್ ಹೆಣ ಎತ್ತಲಿ ಓ ಅಣ್ಣ ಒಂದ್ ಸ್ವಲ್ಪ ಮಾಮ. ಆದ್ರೂ ಏನೇ ಹೇಳ್ಬಿಡ, ನೀ ಕುಟ್ಟು ಖಾರ ಅಗದಿ ಸಣ್ಣಗಿರ್ತೈತಿ, ಅವನವ್ ನಿಂದ ರುಚಿನ ಬೇರೆ ಐತಿ ಮಾಮ.
ನೋ ಅಯ್ಯೋ ಯಪ್ಪ ರುಕು, ಹಂಗಂದ ಮನ್ಯಾಗ ಮಿಕ್ಸರು ದುಂಡಿ ಹಾರಿಕೋಲ್ ಇದ್ರೂ ನನ್ನ ಹತ್ರನ ಬಂದು ಕುಟ್ಟಿಸ್ಕೊಂಡು ಹೋಕಾರ ರುಕು. ಇನ್ನು ಗಂಡನ ಮನೆಗೆ ಹೋದವ್ರಂತೂ ತವ್ರ ಮನೆಗೆ ಬಂದಾಗ ಒಮ್ಮೆ ಕುಟ್ಟಿಸ್ಕೊಂಡು ಹೋಕಾರ್ಲಿ. ಯಾಕಂದ್ರ ನನ್ನ ಹಾರಿಕೋಲ್ ರುಚಿನ ಹಂಗೈತು ಮರಯ್ಯ, ನನ್ನ ಹಾರಿಕೋಲ್ ರುಚಿನ ಹಂಗೈತಿ.
ಇವ ನೋಡಾಕಣ ಹಿಂಗ ಅದಾನ, ಇವನ ಆರ್ಯಕೋಲ್ ಎಂತಾದಿರಬಾರ್ದು
ಯಪ್ಪ ರುಕು ಹಾರಿ
ಅಲ್ಲ. ನೋಡಾಕಣ ಹಿಂಗ ಅದಾನ, ಇವನ್ ಆರ್ಯಕೋಲಿ ಹೆಂಗಿರ್ಬೇಕು?
ಲೇ ಕೇಳಿಲೇ ರುಕು, ಹಾರಿಕೋಲಿನ ಸುದ್ದಿ ತೆಗಿಬೇಡಪ್ಪ ಮರಯ್ಯ.
ಯಾಕೆ ಯಾಕೆ ಏನಾತ ಅದನ್ನ ಯಾಕ?
ಯಾಕಂದ್ರ ಎಲ್ಲಾರು ಕೂಟಿ ಕೂಟಿ ಹಾರಿಕೋಲ್ ಕೈಯಾಗ ಹಿಡ್ಕೊಂಡಿದ್ನ್ಯಾ, ಎಲ್ಲಾರು ಕೂಟಿ ಕೂಟಿ
ಹಾ ಏನಾತು ಅಲ್ಲಿ? ಅದನ್ನ ಯಾಕೆ ನೀ ಅಲ್ಲಿ ತಗೊಂಡೋದಿ?
ಎಲ್ಲ ಅವ್ನು ಅದನ್ನ ಯಾಕೆ ತಗೊಂಡು ಹೋಗಿದ್ದೆ ಅಂದ್ರ ಎಲ್ಲಾರು ಕೂಟಿ ಕೂಟಿ ನನ್ನ ಹಾರಿಕೋಲು ಸಣ್ಣಾಗಿತ್ತ, ಹಣಸ್ಕೊಂಬರಕ ಇರ್ಪಣ್ಣ ಅಂತ ಹೋಗಿದ್ದೆ ಕುಶ್ಲಾಪುರಕ್ಕ.
ಯಾಕ ಎದ್ರ ಸಾಮಾನ್ ತಗೊಂಡೋಗಿದ್ದಿ? ಅಯ್ಯೋ ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ಏ ಕ್ಯಾವ ಅಂದ್ರ ಅದನ್ನ ದೊಡ್ಡದ ಮಾಡ್ಸ್ಕೊಂಬರ್ರಕ್ ಹೋಗಿದ್ದೇನು?
ಹಾ ಕೇಳಿಲ್ಲ, ಕೈಯಾಗ ಹಾರಿಕೋಲ್ ಇಟ್ಕೊಂಡಿದ್ದೆ.
ಎಲ್ಲಾರ್ದು ಅಲ್ಲ ಅಲ್ಲ ತಡಿ ತಡಿ, ಎಲ್ಲಾರ್ದು ಕೊಟ್ಟಿ ಕೊಟ್ಟಿ ಸಣ್ಣದಾಗ್ಬಿಟ್ಟೈತಂತ ಒಂದು ಅರಿಕೊಲ್ರಿ, ಅದಕ್ಕ ದೊಡ್ಡದು ಮಾಡ್ಸ್ಕೊಂಬರ್ರಕ್ ಹೋಗಿರ್ಬೇಕು ನೀ, ಹೌದಿಲ್ಲ?
ಕೇಳಿಲ್ಲ ರುಕ್ಕು, ಎಲ್ಲಾರ್ದು ಕುಟ್ಟಿರು ಸಣ್ಣ ಆಕೈತಿ, ದೊಡ್ಡದೇನಾಗಲ್ಲ.
ಹಾ ಹೇಳಿಲ್ಲ. ಅದನ್ನ ಹೇಳಾಕತ್ತೀನಿ ಹಾರಿಕೋಲ್.
ಅದನ್ನೆಲ್ಲ ಹಾರಿಕೋಲ ಮತ್ತ ಅಲ್ಲ ಎಲ್ಲ ಕೈಯಾಗ ಹಿಡ್ಕೊಂಡು ಹೊಂಟಿದ್ದೆ. ನಮ್ಮ ಕಟ್ಮ ಗೌಸು ಕಟ್ಮ ಚಲೋ ಮಾಡಿದ.
ಅದ ಮೂರ್ಗಾಲಿದಲ್ಲ ಕಟಮ,
ಏಯ್ ಬರ್ತಿ, ಹಾ ಏ ಬರ್ತೀನಿ ಗೋವಿಂದ ಅಂದ. ಏ ಬಂದ್ ತಡಿಲೆ ಅಂತ ಸೀಟುನ್ಯಾಗ ಒಳಗೆ ಹೊಕ್ಕಿನಿ, ಸೀಟು ತುಂಬ್ಯಾನಲ್ಲ ಪುಣ್ಯಾತ್ಮ, ಉಸುರು ಬಿಡಾಕ್ ಬರೋಲ್ದೆ ಮರ, ಯಾವ ಉಸುರು ಬಿಡಾಕ್ ಬರೋಲ್ದು.
ಅದ ಏನ ಹ್ಞೂ ನೋ ಮರಿ, ಆ ಮೂರ್ಗಾಲಿದ ಏನ್ ಕಟಮ ಅದಾವಲ್ಲ ಅವನವನ್ ಪ್ಯಾಸೆಂಜರ್ನ ಎಲ್ಲಾರನ್ನು ಕರ್ಕೊಂಡು ಹೋಕಾರ, ಅದನ್ನು ಬಗ್ಗಿಸ್ ಕರ್ಕೊಂಡು ಹೋಕಾರ, ಮ್ಯಾಲ ಹತ್ತಿಸ್ ಕರ್ಕೊಂಡು ಹೋಕಾರ, ಮ್ಯಾಗ ಮತ್ತ ಬಚ್ಚಾರ್ಜು ಕೇಳ್ತಾರ ನೋಡ್ಲಿ ಅವ್ರು.
ಏ ಏನದಿಲ್ಲ ನೀನು ಹುಚ್ಚಿ, ಅದವ್ರವ್ರ ದಂಧೆಲೆ ರುಕ್ಕು.
ಹಾ
ಹೊಟ್ಟಿ ಪಾಡು ಯಾರ ಕೈಯ ಸಿಕ್ಕೈತಿ, ಯಾರು ಹಂಗನಾಗಿರ್ಬಾರ್ದು ಅಂತ ಹೇಳಿ ಒಂದು ಸ್ವಂತ ಗಾಡಿ ಮಾಡಿ ಹೆಂಡ್ರು ಮಕ್ಕಳು ಕಂತು ಗಾಡಿ ಕಟ್ಕೊಂಡು ಹೋಕ್ಕಾರ. ಏನ್ರ ಯಾರ ಮನೆಗೆ ಕಳಗಿಳು ಮಾಡಕ್ ಹೋಕ್ಕಾರ, ಮತ್ತು ನಿನ್ನೇನ್ರ ಕರೆದ್ರ ನಮ್ದ್ರಾಗ ಬಗ್ನಿಲ್ ಬಾ ಅಂತ.
ಏ ಯಾಕೋ ಏನೇನಾರ ಮಾತಾಡಕತ್ತಿಲ್ಲ, ಯಾಕೆ ತಿಂಡೆ ನಿಂದ?
ಹೌದ್ರಿ ಮತ್ತ? ಏ ತಿಂಡಲ್ಲ ಕಡ್ಡಿ ತಿಂಡಿ ಐತಳ.
ಯಾಕೆ ಏನೇನಾರ ಮಾತಾಡ್ತಿಯಲ್ಲ?
ಹೌದ್ಲೆ ಮತ್ತೆ ರಾತ್ರಿ ಹೊತ್ತಿನ್ಯಾಗ ಎಡ ಹೊತ್ತಿನ್ಯಾಗ ಕೂಸು ಅಡ್ಡೆ ಸಿಕ್ಕೈತಿ ಅಂತ ನೀವೇ ನಿಮ್ಮವ್ರ ಕರ್ಯಾಕ ಹೋಗಿರಲ್ಲ ಅವ್ರನ್ನ.
ಹೌದೌದು. ನಾ ಏ ತಡಿಪ, ನಾ ಇನ್ನೂ ಬಸರ ಆಗಿಲ್ಲಪ್ಪ ಯಪ್ಪ, ನಮ್ದು ಹಂಗನ್ನ ಸಿಕ್ಕೊಳಂಗಿಲ್ಲ, ಯಾಕಂದ್ ನಮ್ದು ಇನ್ನೂ ಸಿಮ್ಮ ಆಕ್ಟಿವೇಶನ್ ಆಗಿಲ್ಲ.
ಅವ್ರೇನಾರ ಬರ್ಲಿಲ್ಲ ಅಲ್ಲ ನೀ ಅಲ್ರಿ ಬಸರ ಸರ್ಕ್ಯುಲೇಷನ್ ಹೋಗ್ಬೇಕಾ ನೀನು?
ಹೌದೌದೌದ, ನಿಮ್ಮ
ಕರ್ಯಾಕ ಏನಾರ ಹೋಗ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಅಂದ್ರೆ ಎರಡಾಲಿ ಮೂರಾಲಿ ಬಿಜ್ಞೆ ಯಜ್ಞ ಅಂತ ಬರ್ತಾರ ನೋಡು, ಅದಕ್ಕೆ ಮಾತಾಡಕ್ ಕುಂತಿ ಇಲ್ಲಿ ಅವ್ರಿಗೆ.
ಅದೆಲ್ಲ ಇರೋಲ್ಲಕ್ಕ. ಹಾರಿ ಕೊಲಿಸೋದು ಏನಾತು ಅದನ್ನ ಹೇಳು.
ಹಾ ರುಕು, ಅಂದಂಗ ಎಲ್ಲಿಗೆ ಬಿಟ್ಟಿದ್ನಲ್ಲ ಹಾರಿಕೋಲ?
ಗಾಡಿ ಗದ್ಲ ಭಾಳ ಇತ್ತಂದೆ ನೋಡು, ಅಲ್ಲಿಗೆ ಬಿಟ್ಟಿದ್ದೀನಿ.
ಓಹೋ ಹೋ ಹೋ, ಗಾಡಿ ಗದ್ಲ ಬಾಳಾಗಿತ್ತ ರುಕ್ಕು, ಅದ್ರಾಕ ಹೋಗ್ಬೇಕು ಹೆಣ್ಮಗಳು ನಮ್ಮ ಸುಣಗಾರ ಹುಸ್ನಮ್ಮ.
ಹಾ ಹಾ, ಯಾರಕ್ಕೆ ಉಸಿನಿ ಎಲ್ಲದಳಕಿ ಬಂದಾಳನ ಕಾಣವಲ್ಲ, ಎಲ್ಲದೇವ ಉಸಿನಿಯವ?
ಯಾಡಕ್ಕ ಸುಣಗಾರ ಹುಸಿನಿ. ಹಾ ಯಾ ಏ ಒಂದ ಕಾಲ ಎತ್ತಿದ್ಲು. ಏ ಅದಾತು. ಏ ಹುಸಿನಿ ಎರಡು ಕಾಲು ಎತ್ತ ಬುಡಕ್ ನಾನು ಹಾರಿಕೋಲ್ ಸೇರಿಸ್ತೀನಿ. ನೀನು ಮುಂದೆ ಹೇಳ್ತೀನಪ್ಪ ಮಾರಯ್ಯ, ಆಕಿ ಏನ್ ತಿಳ್ಕೊಂಡು ಏನಿಲ್ಲ, ಯವ್ವ ಬಡ್ತಾ ಬಡಿದ್ರೆ ಒಮ್ಮಕ್ಳು ಇಲ್ಲಿ ಬಂದ್ಬಿಟ್ಟಿಲ್ಲ ಯವ್ವ.
ಕರೆಕ್ಟ್ ಮಾಡ್ಯಾ ಬಿಡಾಕಿ ನಿನಗ. ಅಲ್ಲಿ ಬರೀ ಹೆಂಗಸರು ಕೂಡ ನಾ ಬಡಸ್ಕೊಂಡ್ ಬರ್ತಿಲ್ಲ ಯಾಕಂತ ನೀ ಅಂತ ತಪ್ಪು ನೀ ಏನಾರ ಮಾಡ್ತಿ ಅಂತ.
ಅಲ್ಲ ಅಷ್ಟ್ಯಾಕ ಅವ್ರು ಹೊಡಿಲಿ ಇವ್ರು ಹೊಡಿಲಿ ಬೀಳಿ, ನೀನು ಬೇಕು ಫ್ರೀ ಇದ್ರೆ ಬಾ, ಹೆಂಗ್ ಬೇಕಂಗೆ ಹೊಡ್ಕೊಂತಿ ಅಂತ.
ಆ ಬಡಸ್ಕೊಳಕ್ ರೆಡಿ ಇದೀಯನು?
ರೆಡಿನಾ?
ಹಂಗಾದ್ರ ಮತ್ತೆ ತಡ ಮಾಮ. ಯಾಬಸ್ ಯಾಬಸ್.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ
ಏನ್ ಸುಂದ್ರಿ.
ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಾತಿಲ್ಲದ ಹಗರಿಲ್ಲ, ನಿಮ್ಮ ಪಾದನಲ್ಲ ವರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ವರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡಿಯಕ್ಕ ಬಾರ ಎಲ್ಲ ಹಿಂದಿಲ್ಲ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಲ್ತೀನಿ ನಾನಿಂದ. ಏನಾಗತಿ ಆಗಲಿ ಗತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುತ್ತು ಮನಸ್ಸನ್ನು ಪ್ರೀತಿ ಮಾಡಿದಾಕಿ. ಒಡನ ಎನ್ನಲ ಬಿಟ್ಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹಾಸ್ಟೆಲ್ ಸೂಡಿ ಮ್ಯಾಲ ಹುಡುಗಿ ಚಂದ ಕಾಣಾಕಿ. ಯಾಕ ಕನ್ನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಂಬಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದ ಆಕೈತಿ ನೀನ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ಹೊರತಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ಪರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಪರ ಅಂಜಿಕೆ ನನಗಿಲ್ಲ.
ಏ ಇದು ಹೋರಿ ಬಿರ್ಸೈತಪ್ಪ ಇದು. ಮಾಮ ಮಾಮ ಹೋಗೋಣ.
ಹೇಳ ರುಕ್ಕು.
ಚುಮಾ ಚುಮಾ ಅನಿಸ್ತಾ ಇದೆಯಾ? ಬರ. ಟಾಟಾ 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 ಟಾಟಾ. ಯಾಕೆ ಒಂದಕ್ಕ ಬ್ಯಾಸರ ಅಂದ್ನೇನ?
ಐತಿ ನಿಂದ ಐತಿ ಎಲ್ಲ ನಾಟಕ ಲೇಟಾಗಿ ನೋಡೈತಿ.
ಹಂಗಾರೆ ತಿಂಡಿದ್ರೆ ಇನ್ನೊಂದು ಬಾರಸ್ರಲಿ.
ಹಾ.
ನಮಗ ತಿಂಡಿದ್ರ ಬಾರಸ್ರಲಿ ನಮಗ.
ಕರ ಕರ ಬಾರಸರ್ಲೆ.
ನಾ ಬೆಳತನ ಬಾರಿಸ್ತನ.
ನಾ ರೆಡಿ ಅದಿಲ್ಲ.
ನಾನು ರೆಡಿ.
ನಾನು ರೆಡಿ.
ಹಂಗೇನ ಇದ ಮಾತು ಕರೆ ಆಯ್ತು ಹೊಡಿ. ಏನ ಗಿಚ್ಚ ಕುನಿ ತಾಳೆಯ ಪತಕತೆ, ಮಾವ ಅಂದೆ ಬಡಿಸ ತಾಳೆಯ ಮೈಗುವೆ, ಬೆಕ್ಕ ಇಲ್ಲದ ಗಾಡಿ ಹೊರಟಂಗ ರೈ ರೈ ಸೈ ಸೈ ಹೊರಟಂಗ ರೈ ರೈ. 1 2 3 4. ನಿನ್ನ ಗಿಚ್ಚ ಕುನಿ ತಾಳೆಯ ಪತಕತೆ, ಮಾವ ಅಂದೆ ಬಡಿಸ ತಾಳೆಯ ಮೈಗುವೆ, ಬೆಕ್ಕ ಇಲ್ಲದ ಗಾಡಿ ಹೊರಟಂಗ ರೈ ರೈ ಸೈ ಸೈ ಹೊರಟಂಗ ರೈ ರೈ ಸೈ ಸೈ ಹೊರಟಂಗ ರೈ ರೈ. ಮಾಡಬೇಡ ಸೋಗ ಮುರಿದೈತಿ ಮೂಗ, ನಿನಗಿಲ್ಲ ಹಾಗ ಏನೈತಿ ಮ್ಯಾಗ. ಇರಸ ಆಗ್ಯಾಳ ಇಕ್ಕಿ ಮಗ ಒಳಗ ಉಳತೈತಿ ನನ್ನ ಒಂಟಿನ ಕೂಗ, ಎತ್ತೆತ್ತ ಬಂದಂಗ ನಿನ್ನೊಳಗ. ನಿನ್ನ ಕಿತ್ತ ಕುನಿ ತಾಳೆಯ ಪತಕತೈ, ಮಾವ ಅಂದೆ ಬರ್ದ ತಾಳೆಯ ಮೈಗುಮೈ, ಬೆಕ್ಕ ಇಲ್ಲದ ಗಾಡಿ ಹೊರಟಂಗ ರೈ ರೈ ಸೈ ಸೈ ಹೊರಟಂಗ ರೈ ರೈ ಸೈ ಸೈ ಹೊರಟಂಗ ರೈ ರೈ. ಚಿಕ್ಕ ಬೆಕ್ಕ ಡ್ರೆಸ್ ನೋಡಾಕ ನೈಸ, ತಿನಸಿಯ ಡ್ರೈಸ ವೈಲನ ಪೀಸ, ಇಗಿಂದ ದೇಶ ಇಕ್ಕಿ ಮಾತ್ರ ಪೀಸ, ಪಾಲಕಿ ರೂಲ್ಸ ಪುಲ್ಲಕ ಮಸ್ತ ಮೈಯ ಚುಮ್ಮಲ್ದ ಹೊಡ್ಕೊಳ್ಟ ನಿಂತ ಏನ ಕಿತ್ತ ಕುನಿ ತಾಳೆಯ ಪಕ್ಕತೈ, ಮಾವ ಅಂದೆ ಬರ್ದ ತಾಳೆಯ ಮೈಗುಮೈ, ಬೆಕ್ಕ ಇಲ್ಲದ ಗಾಡಿ ಹೊರಟಂಗ ರೈ ರೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ.
ಮಾಮ, ಹಂಗಾರ ಇವತ್ತ ರಾತ್ರಿ ನಿನ್ ಮಿಷನ್ಕ್ ಬರ್ತೀನಿ, ಕುಟ್ಟಿ ಕಳಸ.
ಹಾ, ನಡಿ ಹೋಂಬ.
ಟಾಟಾ.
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 ಯಾರ ಅದಿರನ RCB fans? ಆದ್ರೂ ಏನಾಳ ಈ ಸತಿ ಒಂದ್ ಸ್ವಲ್ಪ ಮಾನಸಿಕ ಆತ. ಯಾಕೆ ಹೇಳ್ರಿ? ಈ ಸಲ ಕಪ್ಪು ಬರ್ಲಿಲ್ಲ ಅಂತ. ಈ ಸಲ ಬರ್ಲಿಲ್ಲ ಏನಂತ, ಮುಂದಿನ ಸಲ ಕಪ್ಪು ನಮ್ಮದ. ಜೈ RCB. ಮೊನ್ನೆ 18ನೇ ತಾರೀಕಿಗೆ ಪುಗ್ಗ ಮಾರೋರು ಅಂತ ಹೊರ ಕಳಿಸಿದ್ವಿ. ಯಾರು? CSK ಹೊರಗೆ ಹೋದ್ರೆ ಇನ್ನು 18ನೇ ವರ್ಷಕ್ಕೆ ಕಪ್ಪು ನಮ್ಮದ. ಜೈ RCB. ಇದು RCBಯ ಹೊಸ ಅಧ್ಯಾಯ. ಅರೆ ಟಾಟಾ.